ಬರೀ ಪೊಲಿಟಿಕಲ್ ಅಥವಾ ರಾಜಕೀಯ ಆರೋಪ ಪ್ರತ್ಯಾರೋಪ ಸೀಮಿತ ಸೀಮಿತ ಆಗ್ತಾ ಇದೆ ಸರ್.
ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ಯಾರು ಸಚಿವರು?
ಯಾರು ಅದು ಏನು
ಅದೇ ನಾವು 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 ನಾವು
ಅಂದ್ರೆ ಪರೋಕ್ಷವಾಗಿ ಅವ್ರ ಹೆಸರು ಎಚ್ಚರಿಸ್ತಾ ಇದ್ದೀರ ಅವರಿಗೆ.
ಅಲರ್ಟ್ ಮಾಡ್ತಾ ಇದ್ರ ಅವ್ರಿಗೆ?
ನಾವು ಪೂರ್ಣವಾದಂತಹ ಅಧ್ಯಯನ ಮತ್ತು ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ. ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರು ಇದ್ದೀವಿ.
ಎಷ್ಟು ಎಕರೆ, ಎಲ್ಲಿ?
ಅದನ್ನೇ ಹೇಳ್ತೀನಿ, ಕಾದ್ ನೋಡಿ
ಅಲ್ಲ, ಇವತ್ತು ಸುದ್ದಿಗೋಷ್ಠಿ ಆರು ವರ್ಷ ಇವತ್ತು ಸುದ್ದಿಗೋಷ್ಠಿ ಆರು ವರ್ಷಕ್ಕೆ ಮಾಡಬೇಕಾಗಿತ್ತು, ಅದನ್ನೇ ಇನ್ನೊಂದು ಮಾಡೋ ಸಂಬಂಧ ಇತ್ತ ಅದು, ಅಥವಾ ಈಗ ಸುದ್ದಿಗೋಷ್ಠಿ ಪತ್ರಿಕಾ ರೀಸನ್ ಏನಾದ್ರು ಕಾಲಾವಕಾಶ
ಇಲ್ಲ, ನೀವೀಗ ಎಚ್ಚರಿಕೆ ಕೊಡ್ತಾ ಇದ್ದೀರ.
ಸರ್.
ಕೊಡ್ತಾ ಇದ್ದೀರಾ?
ಈಗ ಈಗ ಕಳಂಕಿತ ಮುಖ್ಯಮಂತ್ರಿಗಳು ಕಾನೂನಿನ ಕುಣಿಕೆಯನ್ನು ಎದುರಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ ಪಕ್ಷ ಹೋರಾಟವನ್ನು ಕೈಗೊಳ್ತಾ ಇದೆ. ಮುಂದಿನ ಹಂತದಲ್ಲಿ ಒಂದೊಂದೇ ದಾಖಲೆಗಳು ಬಿಡುಗಡೆ ಆಗ್ತವೆ.
P. Rajeev ಅವರು ಒಂದು ಕಾಲದಲ್ಲಿ ಪೊಲೀಸ್ ಆಫೀಸರ್ ಅಂತವ್ರು. ಈಗ ಆರೋಪ ಮಾಡಿದಾದ್ಮೇಲೆ ಅವ್ರ ಹೆಸರು ಹೇಳಕ್ಕೆ ಏನ್ ಹೆದರಿಕೆ ತಮಗೆ? ಅವ್ರು ರಾಜಕೀಯ
ಅಲ್ಲ, ಹೆಸರು ನಾನೇ ಹೇಳ್ತೀನಿ, ನಾನು ಮುಂದಾದರೂ ಹೇಳಲ್ಲ ಅಂತ ಇಲ್ಲ, ನಾನೇ ಹೇಳ್ತೀನಿ.
ಯಾಕೆ ಯಾಕಂತ ಇದ್ರು?
ಅಲ್ಲ, ಆ ದಾಖಲೆಗಳು ಪೂರ್ಣವಾಗಿ ಈಗ ಒಂದು ಸೆವೆಂಟಿ ಪರ್ಸೆಂಟ್ ದಾಖಲೆಗಳು ನನ್ನ ಕೈಗೆ ಸೇರಿದಾವೆ. ಇನ್ನು ಥರ್ಟಿ ಪರ್ಸೆಂಟ್ ದಾಖಲೆಗಳು ಬಂದ ಮೇಲೆ ಇಲ್ಲ, ನಾನೇ ಬರ್ತೀನಿ, ನಾನೇ ಹೇಳ್ತೀನಿ, ನಾನೇ ಹೇಳೋದು.
ಹೆಸರು ಹೇಳ್ರಿ, ಅಡ್ರೆಸ್ ಹೇಳ್ರಿ.